ನೀವು ನೋಡ್ತಾ ಇದ್ದೀರಾ Vijaya Times. ಇದು ಈ ಹೊತ್ತಿನ HEADLINES. ಕಾಂಗ್ರೆಸ್ ಜಟಾಪಟಿ ನಿಲ್ಲಿಸಲು ಇಂದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲ ರಾಜ್ಯಕ್ಕೆ ಎಂಟ್ರಿ. ಒನ್ ಟು ಒನ್ ಮಾತುಕತೆಗೆ ಶಾಸಕರಿಗೆ ಸಚಿವರಿಗೆ ಬುಲಾವ್. ಮತ್ತೊಂದೆಡೆ ಮಲ್ಲಿಕಾರ್ಜುನ ಖರ್ಗೆ, ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ, ಚರ್ಚೆ. ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಿದೆ ಹೃದಯಾಘಾತ ಪ್ರಕರಣ. ಹಾಸನ ಜಿಲ್ಲೆಯಲ್ಲಿ ನಲವತ್ತು ದಿನಗಳಲ್ಲಿ ತೊಂಬತ್ತು ಜನ ಹೃದಯಾಘಾತದಿಂದ ಸಾವು. ಬೀದರ್ನಲ್ಲಿ ಎರಡು ತಿಂಗಳಲ್ಲಿ ಆರು ಜನ ಹೃದಯಾಘಾತಕ್ಕೆ ಬಲಿ. ಉತ್ತರಾಖಂಡ್ನಲ್ಲಿ ಮೇಘಸ್ಫೋಟ, ಭೀಕರ ಪ್ರವಾಹ. ನಿರ್ಮಾಣ ಹಂತದ ಕಟ್ಟಡದಲ್ಲಿದ್ದ ಏಳು ಕಾರ್ಮಿಕರು ಪ್ರವಾಹ ಪಾಲು. ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ, ಸಂಚಾರ ಮಾರ್ಗ ಬಂದ್. ಭಾರೀ ಮಳೆಗೆ ಮೈದುಂಬಿ ಹರಿದ ಕೃಷ್ಣರಾಜಸಾಗರ ಜಲಾಶಯ. ಕೆಆರ್ಎಸ್ ಜಲಾಶಯಕ್ಕೆ ಇಂದು ಸಿಎಂ ಸಿದ್ದರಾಮಯ್ಯ ಬಾಗಿನ. ಬಾಗಿನ ಅರ್ಪಿಸಿ ಕಾವೇರಿ ಹಾಗೂ ಕಾವೇರಿ ಪ್ರತಿಮೆಗೆ ಸಿಎಂ ಪೂಜೆ ಸಲ್ಲಿಕೆ. ಬೆಂಗಳೂರಿಗೆ ಪದೇ ಪದೇ ಪವರ್ ಕಟ್ ಶಾಕ್. ಇಂದು ಅರವತ್ತಕ್ಕೂ ಹೆಚ್ಚು ಏರಿಯಾಗಳಲ್ಲಿ ಸಂಜೆವರೆಗೂ ಕರೆಂಟ್ ಕಟ್. ಬೆಸ್ಕಾಂನಿಂದ ತುರ್ತು ಕಾಮಗಾರಿ ಹಿನ್ನೆಲೆ ವಿದ್ಯುತ್ ವ್ಯತ್ಯಯ. ಪ್ರವಾಸಿ ತಾಣ ನಂದಿಬೆಟ್ಟ, ಸ್ಕಂದಗಿರಿ ಪ್ರವೇಶ ಮೂರು ದಿನ ಬಂದ್. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರರಿಂದ ಆದೇಶ. ಹದಿನಾಲ್ಕನೇ ಸಚಿವ ಸಂಪುಟ ಸಭೆಯ ಹಿನ್ನೆಲೆಯಲ್ಲಿ ನಿರ್ಬಂಧ. ಗೋರಕ್ಷಣೆ ಮಾಡಲು ಮುಂದಾಗಿದ್ದ ಹಿಂದೂ ಕಾರ್ಯಕರ್ತರಿಗೆ ಶಿಕ್ಷೆ. ಶ್ರೀರಾಮ ಸೇನೆಯ ಐವರನ್ನು ಮರಕ್ಕೆ ಕಟ್ಟಿ ಅಮಾನವೀಯವಾಗಿ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಘಟನೆ. ಕಾಂಗ್ರೆಸ್ ಜಟಾಪಟಿ ನಿಲ್ಲಿಸಲು ಇಂದು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲ ರಾಜ್ಯಕ್ಕೆ ಎಂಟ್ರಿ. ಒನ್ ಟು ಒನ್ ಮಾತುಕತೆಗೆ ಶಾಸಕರಿಗೆ ಸಚಿವರಿಗೆ ಬುಲಾವ್. ಮತ್ತೊಂದೆಡೆ ಮಲ್ಲಿಕಾರ್ಜುನ ಖರ್ಗೆ, ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ, ಚರ್ಚೆ. ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಿದೆ ಹೃದಯಾಘಾತ ಪ್ರಕರಣ. ಹಾಸನ ಜಿಲ್ಲೆಯಲ್ಲಿ ನಲವತ್ತು ದಿನಗಳಲ್ಲಿ ತೊಂಬತ್ತು ಜನ ಹೃದಯಾಘಾತದಿಂದ ಸಾವು. ಬೀದರ್ನಲ್ಲಿ ಎರಡು ತಿಂಗಳಲ್ಲಿ ಆರು ಜನ ಹೃದಯಾಘಾತಕ್ಕೆ ಬಲಿ. ಉತ್ತರಾಖಂಡ್ನಲ್ಲಿ ಮೇಘಸ್ಫೋಟ, ಭೀಕರ ಪ್ರವಾಹ. ನಿರ್ಮಾಣ ಹಂತದ ಕಟ್ಟಡದಲ್ಲಿದ್ದ ಏಳು ಕಾರ್ಮಿಕರು ಪ್ರವಾಹ ಪಾಲು. ಸ್ಥಳದಲ್ಲಿ ರಕ್ಷಣಾ ಕಾರ್ಯಾಚರಣೆ, ಸಂಚಾರ ಮಾರ್ಗ ಬಂದ್. ಭಾರೀ ಮಳೆಗೆ ಮೈದುಂಬಿ ಹರಿದ ಕೃಷ್ಣರಾಜಸಾಗರ ಜಲಾಶಯ. ಕೆಆರ್ಎಸ್ ಜಲಾಶಯಕ್ಕೆ ಇಂದು ಸಿಎಂ ಸಿದ್ದರಾಮಯ್ಯ ಬಾಗಿನ. ಬಾಗಿನ ಅರ್ಪಿಸಿ ಕಾವೇರಿ ಹಾಗೂ ಕಾವೇರಿ ಪ್ರತಿಮೆಗೆ ಸಿಎಂ ಪೂಜೆ ಸಲ್ಲಿಕೆ. ಬೆಂಗಳೂರಿಗೆ ಪದೇ ಪದೇ ಪವರ್ ಕಟ್ ಶಾಕ್. ಇಂದು ಅರವತ್ತಕ್ಕೂ ಹೆಚ್ಚು ಏರಿಯಾಗಳಲ್ಲಿ ಸಂಜೆವರೆಗೂ ಕರೆಂಟ್ ಕಟ್. ಬೆಸ್ಕಾಂನಿಂದ ತುರ್ತು ಕಾಮಗಾರಿ ಹಿನ್ನೆಲೆ ವಿದ್ಯುತ್ ವ್ಯತ್ಯಯ.
ಪ್ರವಾಸಿ ತಾಣ ನಂದಿಬೆಟ್ಟ, ಸ್ಕಂದಗಿರಿ ಪ್ರವೇಶ ಮೂರು ದಿನ ಬಂದ್. ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರರಿಂದ ಆದೇಶ. ಹದಿನಾಲ್ಕನೇ ಸಚಿವ ಸಂಪುಟ ಸಭೆ ಹಿನ್ನೆಲೆಯಲ್ಲಿ ನಿರ್ಬಂಧ. ಗೋರಕ್ಷಣೆ ಮಾಡಲು ಮುಂದಾಗಿದ್ದ ಹಿಂದೂ ಕಾರ್ಯಕರ್ತರಿಗೆ ಶಿಕ್ಷೆ. ಶ್ರೀರಾಮ ಸೇನೆಯ ಐವರನ್ನು ಮರಕ್ಕೆ ಕಟ್ಟಿ ಅಮಾನವೀಯವಾಗಿ ಹಲ್ಲೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿ ಗ್ರಾಮದಲ್ಲಿ ಘಟನೆ.